ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಅಣ್ಣ.
ಸರ್, ಇದೊಂದು ಕೆ ಫಿಫ್ಟಿ ತ್ರೀ ಒಂದು ದೋಸ್ತ್ ಗಾಡಿ ಕಳಿಸ್ಕೊಟ್ಟಿದ್ರು ನೋಡಿ.
ಹೌದು, ಫೈವ್ ಬೋಲ್ಟ್ ಅಣ್ಣ ಅದು, ಎರಡು ಸಾವಿರದ ಇಪ್ಪತ್ತು.
ಕೆ ಇಪ್ಪತ್ತರ ಮಾಡಲ ಇದು?
ಹೌದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಎರಡು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಫ್ರೆಶ್ ಮಾಡಿಕೊಡ್ತೀವಿ ಅಣ್ಣ, ಎರಡು ತಿಂಗಳಿದೆ, ಫ್ರೆಶ್ ಮಾಡಿಕೊಡ್ತೀನಿ.
ಗಾಡಿ ಯಾವಾಗ ತಗೊಳ್ತಾರ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಐತಾ ಗಾಡಿ ಮೇಲೆ ಇದು?
ಇಲ್ಲಣ್ಣ, ಲೋನ್ ಅಂತಂದ್ರೆ ಏನಿಲ್ಲ, ಎನ್ ಒ ಸಿ ಮೇಲಿದೆ. H P cancel C C ಮಾಡಿಕೊಡ್ತೀವಿ.
ಹಾಂ ಹಾಂ ಯಾವುದು ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
Dost plus L S, power steering ಗಾಡಿ.
Dost plus Power steering.
ಹೌದು.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಣ್ಣ, ಶೋರೂಮ್ ಪೇಂಟಲ್ಲಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಪ್ಪತ್ತ ಐದು ಚಿಲ್ಲರೆ ಓಡಿದೆ, ಸೆಕೆಂಡ್ ಓನರಲ್ಲಿದೆ.
ಸೆಕೆಂಡ್ ಓನರು. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಹೌದು. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದೇನಿಲ್ಲ.
ಆ ಥರ ಏನಿಲ್ಲ?
ಅದರಲ್ಲಿಲ್ಲ, ಇನ್ನು ಉಳಿದಿದ್ದ ಗಾಡಿಯಲ್ಲಿದೆ.
ಹೌದಾ? ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾಂ ಅಣ್ಣ. ತುಮಕೂರು.
ತುಮಕೂರು.
ಹೌದಣ್ಣ.
ಎಲ್ಲಿ, ಲೋಕಲ್ ಹೊರಗಡೆ ಐತಾ?
ಏನಣ್ಣ?
ಅಲ್ಲಿ ತುಮಕೂರು ಲೋಕಲ್ ಅಲ್ಲಿ ಇದೆಯಾ, ಹೊರಗಡೆ ಇದೆಯಾ ಅಂದೆ.
ತುಮಕೂರು ಲೋಕಲ್ಲೇ, ಟೌನಲ್ಲೇ.
ಎಷ್ಟು ಹೇಳ್ತಾರೆ ರೇಟ್ ಇದು?
ಅಣ್ಣ, ಅದೊಂದು ಆರು ಎಪ್ಪತ್ತೈದು ಹೇಳ್ತೀನಿ ಅಣ್ಣ. ನಿಮ್ಮ ಕಡೆಯಿಂದ ಬಂದ್ರಂತೂ ನಿನ್ನ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ? ಲೋನ್ ಆಪ್ಷನ್ ಏನಾದ್ರು ಐತಾ ನಿಮ್ಮ ಕಡೆಯಿಂದ?
ಹೌದಣ್ಣ, ಹಂಡ್ರೆಡ್ ಪರ್ಸೆಂಟ್. ಏನಣ್ಣ?
ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ?
ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್. ಸಾಮಾನ್ಯ ಕ ಮುಂದ್ಗಡೆ ಅವ್ರ ಕಸ್ಟಮರು ಲೋನ್ ಎಲಿಜಿಬಲ್ ಇದ್ದಾರೆ ಅಂತಂದರೆ ಮಾಡಿಕೊಡ್ತೀವಿ ಅಣ್ಣ.
ರೇಟ್ ಎಷ್ಟು? ಆರು
ಎಪ್ಪತ್ತೈದು ಅಣ್ಣ.
ಆರು ಎಪ್ಪತ್ತೈದು ನೆಗೋಷಿಯಬಲ್.
ಹೌದಣ್ಣ.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ.